ಈ ಅನುಭೋಗಗಳಲ್ಲಿ ಎಷ್ಟು ವಿಧಗಳದಾವ ಅನ್ನೋದನ್ನು ನೋಡಬೇಕಂದ್ರೆ, ಮೊದಲನೇದಾಗಿ ನಾವು ಅವುಗಳ ಒಂದು ಸ್ವಭಾವದ ಆಧಾರದ ಮೇಲೆ ನಿರಂತರ, ಅನಿರಂತರ, ಸ್ಪಷ್ಟ ಮತ್ತು ಅಸ್ಪಷ್ಟ ಅನುಭೋಗಗಳಂಥೇಳಿ ನಾವು ಅದನ್ನು ವರ್ಗೀಕರಿಸ್ಬೋದು. ನಿರಂತರ ಅನುಭೋಗಗಳಿಗೆ ಉದಾಹರಣೆ ಅಂತಂತಂದರೆ, ಒಬ್ಬನಿಗೆ ತನ್ನ ಮನೆಯ ಕಿಟಕಿ ಮೂಲಕ ಬೆಳಕು ಬೇಕಾದರೆ ಇನ್ನೊಬ್ಬ ಮನೆಯವನು ಅಲ್ಲಿ ಏನೂ ಕಟ್ಟಡ ಕಟ್ಟಬಾರ್ದು ಅಥವಾ ಏನಾದರೂ ಒಂದು ಅಲ್ಲಿ ತಡೆ ಇದ್ದರೆ ಅದನ್ನು ತೆಗೆದು ಹಾಕಿ ಆ ಮೂಲಕ ಅವನಿಗೆ ಆ ಮ ಕಿಟಕಿ ಮೂಲಕ ಬೆಳಕು ಕೊಡಬೇಕು ಅನ್ನೋದಿತ್ತಂತಂದರೆ, ಒಂದು ಬೆಳಕಿನ ಹಕ್ಕು ಏನಿದೆ ಅದು ನಿರಂತರವಾಗಿ ಇರುತ್ತದೆ. ಯಾವುದೇ ಅಡೆತಡೆ ಇಲ್ಲದೆ ಅದು ನಿರಂತರವಾಗಿ ಅವನಿಗೆ ಬರಬೇಕಾಗ್ತದೆ. ಸೊ ಹೀಗಾಗಿ ಇದು ಒಂದು ನಿರಂತರವಾದಂಥ ಅನುಭೋಗದ ಹಕ್ಕು ಅಂತ ಹೇಳ್ಬೋದು. ಒಬ್ಬ ವ್ಯಕ್ತಿಗೆ ಇನ್ನೊಬ್ಬ ವ್ಯಕ್ತಿಯ ಒಂದು ಆಸ್ತಿಯ ಮೂಲಕ ಹಾದು ಹೋಗುವಂಥ ಹಕ್ಕಿದ್ರೆ ಅದು ನಿರಂತರವಾದಂಥ ಹಕ್ಕು ಅಂತ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅವನು ತಾನು ಯಾವಾಗ ದಾಟಿ ಹೋಗ್ತಾನೆ ಆವಾಗ ಮಾತ್ರ ಅವನಿಗೆ ಇರುವಂಥ ಹಕ್ಕು. ಸೊ ಅದು ನಿರಂತರವಾಗಿ ಇರುವಂಥ ಹಕ್ಕಲ್ಲ, ಅದು ಅನಿರಂತರವಾದಂಥ ಒಂದು ಹಕ್ಕು ಅಂತ ಹೇಳ್ಬೋದು. ಮತ್ತು ಇನ್ನು ಸ್ಪಷ್ಟವಾಗಿ ಕಾಣುವಂಥ ಹಕ್ಕುಗಳಂತಂದರೆ ಮೇಲ್ನೋಟಕ್ಕೆ ಅದು ಹಕ್ಕು ಯಾವ ಥರ ಅದೇ ಅದನ್ನು ಕಂಡು ಬರಬೇಕು. ಉದಾಹರಣೆಗೆ ಒಬ್ಬ ವ್ಯಕ್ತಿ ತನ್ನ ಹೊಲಕ್ಕೆ ಇನ್ನೊಬ್ಬ ವ್ಯಕ್ತಿಯ ಹೊಲದ ಮೂಲಕ ನೀರು ಹಾಯಿಸಿಕೊಂಡಿದ್ರೆ, ಅಲ್ಲಿ ಒಂದು ಕಾಲುವೆಯನ್ನು ಮಾಡಿದರೆ ಅಥವಾ ಪೈಪ್ಲೈನ್ ಮೂಲಕ ಅವನು ನೀರು ಹಾಯಿಸ್ಕೊಳ್ತಾ ಇದ್ದರೆ ಅದು ಏನು ಅರ್ಥ ಕೊಡ್ತದೆ, ಅಲ್ಲಿ ಸ್ಪಷ್ಟವಾದಂಥ ಕಣ್ಣಿಗೆ ಕಾಣುವಂಥ ಗೋಚರವಾಗುವಂಥ ಒಂದು ಅನುಭೋಗದ ಹಕ್ಕು ಅವನಿಗಿದೆ ಅಂಥೇಳಿ ನಾವು ಹೇಳ್ಬೋದು. ಆದರೆ ಅಂಡರ್ಗ್ರೌಂಡ್ ಅಂತ ಹೇಳ್ತೀವಿ, ಅಂದರೆ ಭೂಮಿ ಒಳಗೆ ಪೈಪ್ಲೈನ್ ಆಗಿದ್ದರೆ ಅದು ಅಗೋಚರ ಅಂತ ಹೇಳ್ತೀವಿ. ಸೊ ಈ ರೀತಿ ಎರಡು ರೀತಿಯಲ್ಲಿ ನಾವು ವರ್ಗೀಕರಿಸ್ಬೋದು. ಇನ್ನೊಂದು ರೀತಿಯಲ್ಲಿ ಅದನ್ನು ವರ್ಗೀಕರಿಸ್ಬೋದು. ಏನಂದರೆ, ಒಂದು ನಿರ್ದಿಷ್ಟ ಅವಧಿಗೆ ಮಾತ್ರ ಅನುಭೋಗದ ಹಕ್ಕನ್ನು ಒಬ್ಬ ವ್ಯಕ್ತಿಗೆ ಇನ್ನೊಬ್ಬ ವ್ಯಕ್ತಿ ಕೊಟ್ಟಿರ್ಬೋದು, ಅಥವಾ ಒಂದು ಷರತ್ತಿನ ಮೇಲೆ ಅವನಿಗೆ ಒಂದು ಅದು ಹಕ್ಕನ್ನು ಕೊಟ್ಟಿರ್ಬೋದು. ಆ ಷರತ್ತು ಎಲ್ಲಿವರೆಗೆ ಅದು ಇರ್ತದೆ, ಆ ಷರತ್ತಿನ ಪ್ರಕಾರ ಅವನು ಎಲ್ಲಿವರೆಗೆ ನಡ್ ನಡ್ಕೊಳ್ತಾನೆ, ಅಥವಾ ಒಂದು ಘಟನೆಗಳ ಮೇಲೆ ಅದು ಆಧಾರವಾಗಿರ್ಬೋದು. ಸೊ ಅವು ಎಲ್ಲಿ ತನಕ ಆ ಒಂದು ಸನ್ನಿವೇಶ ಇರ್ತದೆ, ಆ ಒಂದು ಘಟನೆ ಇರ್ತದೆ, ಅಲ್ಲಿವರೆಗೆ ಮಾತ್ರ ಅವನಿಗೆ ಅನುಭವಿಸುವಂಥ ಹಕ್ಕು ಕೊಡ್ಬೋದು. ಸೊ ರೀ ಈ ರೀತಿ ಅದನ್ನು ಅನುಭೋಗದ ಹಕ್ಕುಗಳನ್ನು ವಿವಿಧ ರೀತಿಯಲ್ಲಿ ವರ್ಗೀಕರಣ ಮಾಡ್ಬೋದು. ಈ ಅನುಭೋಗದ ಹಕ್ಕುಗಳು ಯಾವ ರೀತಿ ಒಬ್ಬ ಆಸ್ತಿಯ ಮಾಲೀಕನಿಗೆ ನಿರ್ಬಂಧಗಳನ್ನು ಹೇರ್ತದೆ ಅಂತಂತಂದರೆ, ಯಾವ ಮಾಲೀಕನ ಆಸ್ತಿಯನ್ನು ಈ ವ್ಯಕ್ತಿ ಅನುಭೋಗಿಸ್ತಾ ಇದ್ದಾನೆ, ಆ ಮಾಲೀಕನಿಗೆ ಯಾವ ರೀತಿ ಒಂದು ಹಕ್ಕು ನಷ್ಟ ಆಗ್ತದೆ ಅಂತಂತಂದರೆ, ಅವನು ಸಹಜವಾಗಿ ತನ್ನ ಒಂದು ಸಂಪೂರ್ಣ ಜಮೀನನ್ನು ಯಾವುದೇ ಒಂದು ಭೀತಿ ಇಲ್ಲದೆ ನಿರ್ಭೀತವಾಗಿ ಅವನು ಯಾವುದೇ ಅಡಚಣೆ ಇಲ್ಲದೆ ಅದನ್ನು ಅನುಭವಿಸುವಂಥ ಹಕ್ಕನ್ನು ಕಳೆದುಕೊಳ್ತಾನೆ. ಸಮಗ್ರವಾಗಿ ಅದನ್ನು ಸಂಪೂರ್ಣವಾಗಿ ಅನುಭವಿಸುವಂಥ ಹಕ್ಕನ್ನು ಕಳೆದುಕೊಳ್ತಾನೆ. ಅಂದರೆ ಈ ಅನುಭೋಗದ ಹಕ್ಕಿರುವಾಗ ಇವನ ಹಕ್ಕಿಗೆ ಒಳಪಟ್ಟು ಅವನು ಬಳಸಬೇಕಾಗ್ತದೆ ಅಂದಮೇಲೆ ಅಲ್ಲಿ ತನ್ನ ಒಂದು ಹಕ್ಕು ಅದು ಚ್ಯುತಿಗೊಳ್ತದೆ, ಅದಕ್ಕೆ ಅಡಚಣೆ ಉಂಟಾಗ್ತದೆ. ಮತ್ತು ಅದೇ ರೀತಿ ಅದರಿಂದ ಉಂಟಾಗುವ ಏನು ಅನುಕೂಲಗಳಿರ್ತವೆ ಅವನು ಅವನು ಕಳ್ಕೊಳ್ಬೇಕಾಗ್ತದೆ.
ಈ ರೀತಿ ಅದು ಅನುಭೋಗದ ಹಕ್ಕು ಒಬ್ಬ ಅನುಭೋಗದಾರನಿಗೆ ಅನುಕೂಲಗಳನ್ನು ಒದಗಿಸ್ತದೆ. ಆದರೆ ಆ ಯಾವ ಆಸ್ತಿಯ ಮೇಲೆ ಆ ಅನುಭೋಗದ ಹಕ್ಕನ್ನು ಪಡಿತಾನೆ ಆ ಆಸ್ತಿಯ ಮಾಲೀಕನಿಗೆ ಅದು ಅಡಚಣೆಗಳನ್ನು ಉಂಟು ಮಾಡ್ತದೆ. ಇನ್ನು ಅಧ್ಯಾಯ ಎರಡರಲ್ಲಿ ಅನುಭೋಗಗಳ ಹೇರಿಕೆ, ಸ್ವಾಧೀನ ಮತ್ತು ವರ್ಗಾವಣೆ ಅಂತೇಳಿ ಇದರಲ್ಲಿ ಹೇಳ್ತಾರೆ. ಈ ಅಧ್ಯಾಯದೊಳಗೆ ಏನು ಬರ್ತದೆ ಅಂತಂದರೆ ಕಲಂ ಎಂಟರಲ್ಲಿ ಅದರ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಯಾವನಿಗೆ ಇನ್ನೊಬ್ಬನ ಆಸ್ತಿಯಲ್ಲಿ ಒಂದು ಹಿತಾಸಕ್ತಿಯನ್ನು ಗಳಿಸಿರ್ತಾನೆ, ಆ ಹಿತಾಸಕ್ತಿಯನ್ನು ಮತ್ತೆ ಬೇರೆಯೊಬ್ಬನಿಗೆ ವರ್ಗಾಯಿಸುವಂಥ ಅವಕಾಶ ಅವನಿಗಿರ್ತದೆ. ಅಂಥ ವ್ಯಕ್ತಿ ಆ ಆಸ್ತಿಯ ಕುರಿತಾಗಿ, ಆ ಒಂದು ಹಿತಾಸಕ್ತಿಯ ಕುರಿತಾಗಿ ಈ ಅನುಭೋಗದ ಹಕ್ಕುಗಳನ್ನು ಅವನು ಹೇರುವಂಥ ಅವಕಾಶ ಅವನಿಗಿದೆ. ಉದಾಹರಣೆಗೆ ಹೇಳಬೇಕಂತಂದರೆ, ಒಬ್ಬ ರೈತ ಇನ್ನೊಬ್ಬ ಒಬ್ಬ ಜಮೀನು ಮಾಲೀಕನಿಂದ ಲೀಸ್ ಮೇಲೆ ಪಡಿತಾನೆ, ಹಿಡುವಳಿದಾರನಾಗಿ ಅದನ್ನು ಪಡೆದುಕೊಂಡು ಆ ಜಮೀನನ್ನು ಬಳಸುವಂಥ ಅವಕಾಶ ಅವನಿಗೆ ಸಿಗ್ತದೆ. ಸಹಜವಾಗಿ ಮಾಲೀಕನ ಅಲ್ಲದೇ ಇದ್ರೂ ಸಹಿತ ಅವನಿಗೆ ಒಂದು ಹಿತಾಸಕ್ತಿ ಅಲ್ಲಿ ನಿರ್ಮಾಣ ಆಗ್ತದೆ. ಆ ಭೂಮಿಗೆ ಸಂಬಂಧಿಸಿದಂತೆ ಅನುಭೋಗದ ಹಕ್ಕುಗಳನ್ನು ಹೇರ್ಬೋದು. ಆ ಮೂಲಕ ಅಲ್ಲಿ ಅದಕ್ಕೆ ಅವಶ್ಯಕ ಇರುವಂಥ ಎಲ್ಲ ಅನುಭೋಗದ ಹಕ್ಕುಗಳನ್ನು ಅವನು ಪಡಿತಾನೆ ಮತ್ತು ಅದನ್ನು ಉಪಯೋಗಿಸ್ಬೋದು ಅನ್ನೋದನ್ನು ತಿಳ್ಕೊಳ್ಬೋದು. ಹೀಗೆ ಅಲ್ಲಿ ಒಂದು ಏನಾದರೂ ಹಕ್ಕು ಇರಬೇಕು ಆ ಒಂದು ಆಸ್ತಿ ಕುರಿತಾಗಿ. ಅಂದರೆ ತನ್ನದೇ ಆಸ್ತಿ ಒಂದು ಅನುಕೂಲಕ್ಕಾಗಿ ಇನ್ನೊಬ್ಬನ ಆಸ್ತಿಯನ್ನು ಬಳಸುವುದು ಅದು ಒಂದು ರೀತಿಯಲ್ಲಿ ಅನುಭೋಗ. ಮತ್ತು ನೇರವಾಗಿ ಬೇರೆಯವರ ಆಸ್ತಿಯಲ್ಲಿ ಅವನು ಅನುಭೋಗದ ಹಕ್ಕುಗಳನ್ನು ಹೇರಬೇಕಂತಂದರೆ ಆ ಆಸ್ತಿ ಕುರಿತಾಗಿ ಏನಾದರೂ ಅವನಿಗೆ ಹಿತಾಸಕ್ತಿ ಬಂದಿರಬೇಕು. ಆ ಹಿತಾಸಕ್ತಿಯನ್ನು ಬೇರೆಯವರಿಗೆ ವರ್ಗಾಯಿಸುವಂಥ ಒಂದು ಹಕ್ಕು ಸಹಿತ ಅವನಿಗಿರಬೇಕು. ಅಂಥ ಸಂದರ್ಭದಲ್ಲಿ ಅವನು ಈ ಅನುಭೋಗದ ಹಕ್ಕುಗಳನ್ನು ಆಸ್ತಿ ಕುರಿತಾಗಿ ಹೇರಬಹುದು ಅನ್ನೋದನ್ನು ಈ ಒಂದು ಕಲಂ ಹೇಳಿಕೊಡ್ತದೆ. ಒಟ್ಟಾರೆಯಾಗಿ ಅನುಭೋಗದ ಮೂಲ ತತ್ವ ಏನದೆ ಅಂತಂದರೆ, ತನ್ನ ಆಸ್ತಿಗೆ ಒಂದು ಅನುಕೂಲಗಳನ್ನು ಮಾಡಿಕೊಳ್ಳೋಕ್ಕೆ ಅಥವಾ ಅವಶ್ಯಕತೆ ಇರುವಾಗ ಇನ್ನೊಬ್ಬನ ಆಸ್ತಿಯನ್ನು ಬಳಸುವುದು, ಅದು ಮುಖ್ಯವಾಗಿ ಈ ಕಲಂ ನಾಲ್ಕರಲ್ಲಿ ಕಂಡುಬರುವಂಥ ಒಂದು ಹಕ್ಕು. ಆದರೆ ಅದೇ ರೀತಿಯಲ್ಲಿ ಅನುಭೋಗದ ಹಕ್ಕು ಇರಬೇಕಂತಿಲ್ಲ, ಬೇರೆ ರೀತಿಯ ಅನುಭೋಗದ ಹಕ್ಕುಗಳ ಕುರಿತಾಗಿ ಈ ಕಾಯ್ದೆ ಹೇಳ್ತದೆ. ಸೊ ಅಂಥ ಸಂದರ್ಭದಲ್ಲಿ ತನ್ನ ಒಂದು ಆಸ್ತಿ ಕುರಿತಾಗಿ ಅನುಕೂಲ ಆಗಬೇಕು ಅನ್ನೋ ಒಂದು ಅಂಶ ಇಲ್ಲದೇ ಇದ್ದರೂ ಸಹಿತ ನೇರವಾಗಿ ಇನ್ನೊಬ್ಬ ವ್ಯಕ್ತಿಯ ಆಸ್ತಿಯಲ್ಲಿ ಸಹಿತ ಅವನು ಭಾಗವಹಿಸಿ ಅಲ್ಲಿ ಅನುಭೋಗದ ಹಕ್ಕುಗಳನ್ನು ಹೇರುವಂಥ ಅವಕಾಶವೂ ಸದಾ ಅದೇ. ಆದರೆ ಅವಕ್ಕೆ ನಿರ್ದಿಷ್ಟವಾದಂಥ ಒಂದು ನಿಬಂಧನೆಗಳನ್ನು ಹೇರ್ತಾರೆ ಕಾನೂನಿನೊಳಗೆ. ಯಾವುದೇ ಸಂಬಂಧ ಇಲ್ಲದ ವ್ಯಕ್ತಿ ಅಲ್ಲಿ ಇನ್ನೊಬ್ಬನ ಆಸ್ತಿಯಲ್ಲಿ ಅನುಭೋಗದ ಹಕ್ಕುಗಳನ್ನು ಹೇರಕ್ಕೆ ಬರೋದಿಲ್ಲ. ಇನ್ನು ಈ ಕಲಂ ಒಂಬತ್ತರಲ್ಲಿ ಏನು ಹೇಳ್ತಾರೆ ಅಂತಂದರೆ, ಸೇವಾ ಮಾಲೀಕರು ಅಂದರೆ ಏನು, ಯಾರ ಆಸ್ತಿಯನ್ನು ಈ ವ್ಯಕ್ತಿ ಅನುಭೋಗುವಂಥ ಹಕ್ಕನ್ನು ಹೊಂದಿರ್ತಾನೆ ಆ ಒಂದು ಆಸ್ತಿ ಮಾಲೀಕರು, ಅಂದರೆ ಯಾರ ಆಸ್ತಿಗೆ ಒಂದು ಅಲ್ಲಿ ಹೊಣೆಗಾರಿಕೆ ಹೇರಿದೆ ಆ ಅಂಥ ಮಾಲೀಕರು ಈ ಅನುಭೋಗದ ಉಪಯುಕ್ತತೆಯನ್ನು ಕಡಿಮೆಗೊಳಿಸದ ರೀತಿಯಲ್ಲಿ ಯಾವುದೇ ಅನುಭೋಗವನ್ನು ವಿಧಿಸುವುದು. ಅವರು ಸಹಿತ ಅಲ್ಲಿ ಮತ್ತೆ ಏನಾದರೂ ಅಲ್ಲಿ ಹೊಣೆಗಾರಿಕೆಗಳನ್ನು ಅಥವಾ ತನ್ನ ಆಸ್ತಿಗೆ ಕುರಿತಾಗಿ ತಾವೇ ಹೀರಿಕೊಳ್ಬೋದು. ಈಗ ಉದಾಹರಣೆಗೆ ಒಬ್ಬ ವ್ಯಕ್ತಿಯ ಜಮೀನಿನಲ್ಲಿ ಒಂದು ಬೇರೆ ಪಕ್ಕದ ಜಮೀನು ರೈತ ಅಲ್ಲಿ ಹಾದು ಹೋಗ್ತಾ ಇದ್ದರೆ ಅವನು ಅಂಥ ಜ ಮಾಲೀಕ ತನ್ನ ಜಮೀನಲ್ಲಿ ಈ ವ್ಯಕ್ತಿಗೆ ಕೊಡೋದಲ್ಲದೆ ಮತ್ತು ಬೇರೆಯವರಿಗೂ ಸಹಿತ ಅಲ್ಲಿ ಹಾದು ಹೋಗುವಂಥ ಅವಕಾಶವನ್ನು ಕೊಡ್ಬೋದು. ಆದರೆ ಬೇರೆಯವರಿಗೂ ಹಾದು ಹೋಗುವಂಥ ಅವಕಾಶ ಕೊಟ್ಟ ಮೇಲೆ ಇಲ್ಲಿ ಮೂಲತಃ ಯಾರು ವ್ಯಕ್ತಿಗೆ ಅಲ್ಲಿ ಹಾದು ಹೋಗುವ ಅವಕಾಶ ಇರ್ತದೆ ಆ ವ್ಯಕ್ತಿಯ ಹಕ್ಕುಗಳಿಗೆ ಯಾವುದೇ ಅಡಚಣೆ ಮಾಡುವಂಥ ಪ್ರಯತ್ನ ಮಾಡಬಾರ್ದು. ಯಾಕಂದರೆ ಅದು ಅವನಿಗೆ ಒಂದು ಅನುಭೋಗದ ಮೂಲಕ ಬಂದಿರುವಂಥ ಹಕ್ಕು. ಈ ಅನುಭೋಗದ ಹಕ್ಕನ್ನು ಯಾವ ಥರ ಬರ್ತದೆ, ಇದು ಎಷ್ಟು ವರ್ಷ ಬೇಕು ಅನ್ನೋದನ್ನು ಮುಂದೆ ಹೇಳ್ತೀನಿ. ಒಬ್ಬ ವ್ಯಕ್ತಿ ಅನುಭೋಗದ ಹಕ್ಕನ್ನು ಪಡಿಬೇಕಾದ್ರೆ ಅವನಿಗೆ ಎಷ್ಟು ವರ್ಷ ಆಸ್ತಿಯನ್ನು ಆ ಥರ ಬಳಸಿರ್ಬೇಕು ಅನ್ನೋದನ್ನು ಹೇಳ್ತೀನಿ. ಸೊ ಅಲ್ಲಿ ಆ ಥರ ಈ ಮೂಲ ಒಬ್ಬ ಅನುಭೋಗದಾರನಿಗೆ ಯಾವುದೇ ಒಂದು ಹಕ್ಕನ್ನು ಕಡಿಮೆಗೊಳಿಸದ ರೀತಿಯಲ್ಲಿ, ಅವನ ಒಂದು ಉಪಯುಕ್ತತೆಯನ್ನು ಕಡಿಮೆಗೊಳಿಸದ ರೀತಿಯಲ್ಲಿ ಅವನು ತನ್ನ ಆಸ್ತಿಗೆ ಹಲವಾರು ಅನುಭೋಗಗಳನ್ನು ಅಲ್ಲಿ ಹೇರಬಹುದು ಅಂತೇಳಿ ಇಲ್ಲಿ ಹೇಳ್ತಾರೆ. ಇನ್ನು ಕಲಂ ಹನ್ನೆರಡರಲ್ಲಿ ಯಾರು ಅನುಭವವನ್ನು ಪಡಿಬೋದು ಅನ್ನೋದನ್ನು ಹೇಳ್ತಾರೆ. ಈ ಕಲಂನಲ್ಲಿ ಹೇಳಿದಿರುವಂಥದ್ದು ಏನಂದರೆ, ಕಲಂ ನಾಲ್ಕರಲ್ಲಿ ಏನು ಹೇಳಿದ್ದಾರೆ ಅದನ್ನೇ ಇಲ್ಲಿ ಇನ್ನೊಂದು ರೀತಿಯಲ್ಲಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಅಲ್ಲಿ ಅನುಭೋಗ ಅಂದರೆ ಏನಂತೇಳಿ ಅಲ್ಲಿ ಅದರದ ಒಂದು ವ್ಯಾಖ್ಯಾನ ಕೊಟ್ಟಿದ್ದಾರೆ. ಇಲ್ಲಿ ಈ ಆ ವ್ಯಾಖ್ಯಾನದ ರೀತಿಯಲ್ಲಿಯೇ ಇಲ್ಲಿ ತನ್ನ ಒಂದು ಆಸ್ತಿಯ ಒಂದು ಪ್ರಯೋಜನಕಾರಿ ಉಪಯೋಗ ಮಾಡ ಉಪಭೋಗ ಮಾಡಬೇಕಂತಂದರೆ ಇನ್ನೊಬ್ಬನ ಆಸ್ತಿಯನ್ನು, ಸ್ಥಿರ ಆಸ್ತಿಯನ್ನು ಅವರು ಕಡ್ಡಾಯವಾಗಿ ಅದನ್ನು ಬಳಸುವಂಥ ಅವಕಾಶ ಅನು ಅವಶ್ಯಕತೆ ಇದ್ದರೆ ಅಂಥ ಸಂದರ್ಭದಲ್ಲಿ ಅವರು ಇನ್ನೊಬ್ಬ ವ್ಯಕ್ತಿಯಿಂದ ಅದನ್ನು ಅನುಭೋಗವಾಗಿ ಸ್ವಾಧೀನಪಡಿಸಿಕೊಳ್ಬೋದು. ಅಂದರೆ ಆ ಅನುಭೋಗದ ಹಕ್ಕನ್ನು ಆ ಇನ್ನೊಬ್ಬ ಆಸ್ತಿಯ ಮೇಲೆ ಹೇರಬಹುದು ಅಂತೇಳಿ ಈ ಒಂದು ಕಲಂ ಹನ್ನೆರಡು ಹೇಳ್ತದೆ. ಅವಶ್ಯಕತೆಯ ಅನುಭೋಗತೆಗಳು ಮತ್ತು ಅರೆ ಅನುಭೋಗಗಳು ಅಂತೇಳಿ ಕಲಂ ಹದಿಮೂರರಲ್ಲಿ ಹೇಳ್ತಾರೆ. ಈ ಕಲಂ ಹದಿಮೂರರಲ್ಲಿ ಒಬ್ಬ ವ್ಯಕ್ತಿ ತನ್ನ ಒಂದು ಆಸ್ತಿಯನ್ನು ಇನ್ನೊಬ್ಬರಿಗೆ ವರ್ಗಾಯಿಸಿದರೆ, ಅಂದರೆ ಖರೀದಿ ಕೊಟ್ಟ ಅಥವಾ ದಾನ ಕೊಟ್ಟ ಅಥವಾ ವಿಲ್ ಮೂಲಕ ಅದನ್ನು ಬೇರೆದವರಿಗೆ ಬರ್ಕೊಟ್ಟ ಅಂತಂತಂದರೆ ಅಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಆಸ್ತಿ ಕುರಿತಾಗಿರುವಂಥ ನಿಯಮ ಏನಂತಂದರೆ rights and liabilities of the properties runs with the property ಅಂತೇಳಿ. ಅಂದರೆ ಆಸ್ತಿಯ ಕುರಿತಾಗಿರುವಂಥ ಹಕ್ಕು ಹೊಣೆಗಾರಿಕೆಗಳು ಆಸ್ತಿಯ ಜೊತೆಗೇ ಹೋಗ್ತವೆ, ಅದು ವ್ಯಕ್ತಿಗಳ ಜೊತೆ ಹೋಗೋದಿಲ್ಲ ಅಂಥೇಳಿ. ಅಂದರೆ ಯಾರೇ ಆಸ್ತಿಯ ಮಾಲೀಕರಾಗಿರಲಿ, ಆ ಆಸ್ತಿಗೆ ಕುರಿತಾಗಿರುವಂಥ ಹಕ್ಕು ಮತ್ತು ಹೊಣೆಗಾರಿಕೆಗಳು ಆಸ್ತಿಯ ಜೊತೆಗೆ ಇರ್ತವೆ, ಆಸ್ತಿಗೆ ಜೊತೆಗೇ ಹೋಗ್ತವೆ ಅಂತಂದರೆ ಸಹಜವಾಗಿ ಆ ಆಸ್ತಿ ಬೇರೆಯವರಿಗೆ ವರ್ಗಾವಣೆ ಆದರೂ ಸಹಿತ ಆ ಪಡ ಆ ಆಸ್ತಿಯನ್ನು ಪಡೆದಂಥ ವ್ಯಕ್ತಿಗೂ ಸಹಿತ ಅಲ್ಲಿ ಅದಕ್ಕಿರುವಂಥ ಹಕ್ಕು ಮತ್ತು ಹೊಣೆಗಾರಿಕೆಗಳನ್ನು ಜೊತೆಯಾಗಿ ಅವನು ಪಡಿಬೇಕಾಗ್ತದೆ. ಉದಾಹರಣೆಗೆ ಈಗ ಒಂದು ಮನೆ ಇದೆ, ಆ ಮನೆಗೆ ಹಾದು ಹೋಗಲಿಕ್ಕೆ ಇನ್ನೊಂದು ಮನೆಯ ಪಕ್ಕದ ರಸ್ ಜಗೆಯನ್ನು ಉಪಯೋಗಿಸಬೇಕು. ಎ ಅನ್ನೋ ಮನೆ ಪ್ರಬಲ ಒಂದು ಪರಂಪರೆಯನ್ನು ಹೊಂದಿದಂಥ ಆಸ್ತಿ ಮತ್ತು ಎದುರಿಗೆ ಇರುವಂಥ ಮನೆ ಅದು ಬಿ ಸೇವಾ ಪರಂಪರೆಯನ್ನು ಹೊಂದಿರುವಂಥ ಆಸ್ತಿ. ಇಂಥ ಸಂದರ್ಭದಲ್ಲಿ ಎ ಆಸ್ತಿಯನ್ನು ಎ ಆಸ್ತಿ ಮಾಲೀಕ ಬೇರೆಯವರಿಗೆ ಮಾರಿದ ಅಂತಂದರೆ ಅವಾಗ ಬೇರೆಯವರು ಸಹಿತ ಏನ ರೀತಿಯಲ್ಲಿಯೇ ಬಳಸಬಹುದು ಅಂಥೇಳಿ. ಯಾಕಂತಂದರೆ ಅಲ್ಲಿ ಯಾವ ರೀತಿ ಅದು ಮೂಲ ಮನೆಯ ಒಂದು ಹಕ್ಕು ಮತ್ತು ಹೊಣೆಗಾರಿಕೆಗಳಿರ್ತವೆ, ಅದು ಸಹಜವಾಗಿ ತೆಗೆದುಕೊಂಡವನಿಗೂ ಬರ್ತದೆ. ಇದೇ ರೀತಿ ಈ ಕಾಯ್ದೆಯೊಳಗೆ ಹೇಳುವಂಥದ್ದು ಏನಂದರೆ, ಯಾವ ರೀತಿ ಮನೆಯ ಒಬ್ಬ ಮಾಲೀಕ ತನ್ನ ಪಕ್ಕದ ಜಮೀನಿನಲ್ಲಿ ಹಿಂದಿನ ಮನೆಯವನಿಗೆ ಹಾದು ಹೋಗಕ್ಕೆ ಬಿಟ್ಟು ಕೊಟ್ಟಿರ್ತಾನೆ, ಅದನ್ನು ಅವನು ಮುಂದುವರಿಸಬೇಕಾಗ್ತದೆ. ಅವನು ಸಹಿತ ಮಾರಾಟ ಮಾಡಿ ಬೇರೆಯವ್ರಿಗೆ ಕೊಟ್ಟರು ಸಹಿತ ಆ ಬೇರೆ ವ್ಯಕ್ತಿಗಳು ಸಹಿತ ಅಲ್ಲಿ ಆ ಮನೆ ಬಂದ ಮೇಲೆ ಹಿಂದಿನ ಮನೆಯವನಿಗೆ ಹಾದು ಹೋಗಕ್ಕೆ ಬಿಡಬೇಕಾಗ್ತದೆ. ಸೊ ನಾನು ಮಾಲಕ್ ಬೇರೆ ಬಂದಿದ್ದೀನಿ, ನಾನು ಅದನ್ನು ಬಂದ್ ಮಾಡ್ತೀನಿ ಅಂತ ಅನ್ನಕ್ಕೆ ಬರಲ್ಲ. ಅದೇ ರೀತಿ ಹಿಂದಿನ ಮನೆಯ ಮಾಲೀಕ ಬೇರೆಯವ್ರಿಗೆ ಮಾರ್ಕೊಂಡು ಹೋದ ಅಂತಂದರೆ ಬೇರೆಯವರು ಬಂದರು ಅದಕ್ಕೆ ನಾನು ಅಲ್ಲಿ ಬಂದ್ ಮಾಡ್ತೀನಿ ಅಂತ ಅನ್ನಕ್ಕೆ ಬರೋದಿಲ್ಲ. ಒಬ್ಬ ಪ್ರಬಲ ಪರಂಪರೆಯ ಒಂದು ಆಸ್ತಿ, ಒಂದು ಸೇವಾ ಪರಂಪರೆಯ ಆಸ್ತಿ, ಇವೆರಡು ಆಸ್ತಿಗಳ ಹಕ್ಕು ಬಾಧ್ಯತೆಗಳು ಆ ಆಸ್ತಿಗಳ ಜೊತೆಗೇ ಇರ್ತವೆ. ಆ ಆಸ್ತಿಯ ಮಾಲೀಕರು ಬೇರೆ ಯಾರೇ ಆದರೂ ಸಹಿತ ಅಲ್ಲಿ ಬದಲಾವಣೆ ಆದರೂ ಸಹಿತ ಆಸ್ತಿ ಕುರಿತಾಗಿರುವಂಥ ಹಕ್ಕು ಮತ್ತು ಹೊಣೆಗಾರಿಕೆಗಳು ಬದಲಾಗೋದಿಲ್ಲ. ಹೀಗಾಗಿ ಅನುಭೋಗಗಳ ಹಕ್ಕುಗಳು ಆಸ್ತಿಯ ಜೊತೆಗೆ ಅವು ಮುಂದುವರಿತಾವೆ ಅನ್ನೋದನ್ನು ಈ ಕಾಯ್ದೆ ಒಳಗೆ ಹೇಳ್ತಾರೆ. ಅರೆ ಅನುಭೋಗಗಳು ಅಂತಂತಂದರೆ ಯಾವ ರೀತಿ ಅಂದರೆ, ಉದಾಹರಣೆಗೆ ಅನುಭೋಗದ ಹಕ್ಕು ಪ್ರತ್ಯಕ್ಷವಾಗಿ ಇರೋದಿಲ್ಲ, ಆದರೆ ಅಪ್ರತ್ಯಕ್ಷವಾಗಿ ಅದು ಇರ್ಬೋದು. ಅದು ಅರು ಅನುಭೋಗದ ಹಕ್ಕಿನ ರೀತಿಯಲ್ಲೇ ಅದು ಹಕ್ಕು ಉಂಟಾಗ್ಬೋದು ಅಥವಾ ಇರ್ಬೋದು. ಅದು ಯಾವ ರೀತಿ ಅಂದರೆ, ಉದಾಹರಣೆಗೆ ಒಂದು ಜಂಟಿ ಕುಟುಂಬದ ಸದಸ್ಯರಿರ್ತಾರೆ, ಅವರೆಲ್ಲರೂ ರಸ್ತೆಯನ್ನು ಬಳಸ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ಅದು ಬೇರೆಯವರ ಆಸ್ತಿಗೆ ಇರುವಂಥ ಜ ಜಮೀನು ಆದರೂ ಸಹಿತ ಅಲ್ಲಿ ಅಕಸ್ಮಾತ್ ಅವರು ಅಣ್ಣ ತಮ್ಮಂದಿರೆಲ್ಲ ವಿಭಜನೆ ಆದರು, ಒಂದು ಮನೆಯನ್ನು ಒಡೆದು ಮೂರು ಒಡೆ ಮನೆಗಳನ್ನು ಮಾಡಿಕೊಂಡ್ರು ಸಹಿತ ಪ್ರತಿಯೊಬ್ಬ ಮಾಲೀಕನಿಗೂ ಅದೇ ಮೂಲ ರಸ್ತೆ ದಾಟಿ ಹೋಗಲಿಕ್ಕೆ ಇರೋ ಅವಕಾಶ ಇರುವಾಗ ಸಹಜವಾಗಿ ಅವರು ಪ್ರತಿಯೊಬ್ಬರೂ ಅದನ್ನು ಬಳಸುವಂಥ ಅವಕಾಶ ಸಿಗ್ತದೆ. ಇಲ್ಲಿ ಮೂಲತಃ ಇದ್ದಂಥ ಅನುಭೋಗದ ಹಕ್ಕು, ಒಂದು ಆಸ್ತಿಗೆ ಕುರಿತಾಗಿದ್ದಂಥ ಹಕ್ಕು ಅದು ವಿಭಾಗವಾದರೂ ಸಹಿತ ಅಲ್ಲಿ ಪ್ರತಿಯೊಬ್ಬರಿಗೂ ಒಂದು ಅದು ಅನುಭೋಗದ ಹಕ್ಕು ಕಣ್ ಮುಂದುವರಿತದೆ. ಸೊ ಈ ಮೂಲಕ ಇಲ್ಲಿ ಅರೆ ಅನುಭೋಗಗಳ ಹಕ್ಕುಗಳು ಅಂಥೇಳಿ ಈ ಥರ ಒಂದು ಉದಾಹರಣೆನೂ ಇಲ್ಲಿ ಕೊಡ್ತಾರೆ. ಸೊ ಇದು ಎಲ್ಲ ಸಾಂದರ್ಭಿಕವಾಗಿ ಹುಟ್ಟುವಂಥ ಒಂದು ಅನುಭೋಗದ ಹಕ್ಕುಗಳು. ಅದೇ ರೀತಿ ಒಂದು ಸರ್ಕಾರದ ನಿಯಮಗಳಿಂದ ಯಾವುದೇ ಒಂದು ಸನ್ನಿವೇಶದಿಂದ ಸರ್ಕಾರದ ಆದೇಶದ ಮೂಲಕ ಸಹಿತ ಅನುಭೋಗದ ಹಕ್ಕುಗಳು ಇರ್ಬೋದು. ಅಂದರೆ ಒಬ್ಬ ವ್ಯಕ್ತಿಯ ಜಮೀನನ್ನು ಸ್ವಾಧೀನಪಡಿಸಿಕೊಂಡಾಗ ಆ ಸ್ವಾಧೀನಪಡಿಸಿಕೊಂಡಂಥ ಜಮೀನನ್ನು ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮಾರಿದರೆ ಆ ಸಂದರ್ಭದಲ್ಲಿ ಸಹಿತ ಆ ಸ್ವಾಧೀನಪಡಿಸಿಕೊಂಡಂಥ ಜಮೀನನ್ನು ಬಳಸಲು ಅವಶ್ಯಕವಾಗಿ ಅದನ್ನು ಉಪಯೋಗ ಮಾಡಿಕೊಳ್ಳಲಿಕ್ಕೆ ಬೇಕಾದಂಥ ಎಲ್ಲ ಅನುಭೋಗಗಳನ್ನು ಆ ಒಂದು ಆಸ್ತಿ ಕುರಿತಾಗಿ ಸರ್ಕಾರ ಪಡಿಬೋದು. ಆ ರೀತಿ ಅಲ್ಲಿ ಅನುಭೋಗಗಳು ಹುಟ್ಟಬಹುದು. ಹೀಗೆ ಹಲವಾರು ರೀತಿಯಲ್ಲಿ ಒಂದು ಅನುಭೋಗದ ಹಕ್ಕುಗಳು ಹುಟ್ಟುತ್ತವೆ. ಈ ಕಲಂ ಹದಿಮೂರು ಮುಖ್ಯವಾಗಿ ಒಂದು ಅವಶ್ಯಕತೆಯ ಮೂಲಕ ಅನುಭೋಗಗಳನ್ನು ಹೊಂದುವಂಥ ಅವಕಾಶವನ್ನು ವ್ಯಕ್ತಿಗಳಿಗೆ ಕೊಡ್ತದೆ. ಆ ಅವಶ್ಯಕತೆ ಯಾವ ರೀತಿ ಅಂತಂದರೆ, ಒಬ್ಬ ವ್ಯಕ್ತಿಗೆ ತನ್ನ ಹೊಲಕ್ಕೆ ಹೋಗಲಿಕ್ಕೆ, ತನ್ನ ಮನೆಗೆ ಹೋಗಲಿಕ್ಕೆ, ತನ್ನ ಆಸ್ತಿಯನ್ನು ಬಳಸಲಿಕ್ಕೆ ಬೇರೆ ಒಂದು ಬೇರೆಯ ಮಾರ್ಗ ಇಲ್ಲ. ಅವನಿಗೆ ಅನಿವಾರ್ಯವಾಗಿ ಇನ್ನೊಬ್ಬರ ಆಸ್ತಿ ಮೂಲಕ ಹಾದು ಹೋದಾಗ ಮಾತ್ರ ಅವನಿಗೆ ಅದನ್ನು ಬಳಸುವಂಥ ಅವಕಾಶ ಇದ್ದಾಗ ಅಂಥ ಸಂದರ್ಭದಲ್ಲಿ ಅದು ಅವಶ್ಯಕತೆಯ ಅನುಭೋಗದ ಹಕ್ಕನ್ನು ಅವನಿಗೆ ಕೊಡ್ತದೆ. ಆ ಹೀಗಾಗಿ ಅವನು ಸಹಜವಾಗಿ ಇನ್ನೊಬ್ಬರ ಆಸ್ತಿಯ ಮೂಲಕ ಹಾದು ಹೋಗಲೇಬೇಕಾಗ್ತದೆ. ಕಾನೂನು ಅವನಿಗೆ ಅಂಥ ಅವಕಾಶವನ್ನು, ಹಕ್ಕನ್ನು ಕೊಡ್ತದೆ. ಅವನು ಸಂದರ್ಭ ಬಂದರೆ ನ್ಯಾಯಾಲಯದಲ್ಲಿ ನನಗೆ ಬೇರೆ ದಾರಿ ಇಲ್ಲ ಆ ಆಸ್ತಿಗೆ ಹೋಗಲಿಕ್ಕೆ, ನನ್ನ ಆಸ್ತಿಗೆ ಹೋಗಲಿಕ್ಕೆ ಅಂತೇಳಿ ತೋರಿಸಿಕೊಟ್ಟಾಗ ನ್ಯಾಯಾಲಯ ಅವರಿಗೆ ಆ ಒಂದು ಅನುಭೋಗದ ಹಕ್ಕನ್ನು ಕೊಡ್ತದೆ. ಆ ಮೂಲಕ ಅವರಿಗೆ ತಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಇನ್ನೊಬ್ಬರ ಆಸ್ತಿಯನ್ನು ಬಳಸಿ ತಾನು ಹಾದು ಹೋಗಬೇಕು, ಹಾದು ಹೋಗಲಿಕ್ಕೆ ಅವಕಾಶವನ್ನು ಮಾಡಿಕೊಳ್ಬೋದು. ಮತ್ತು ಅದನ್ನು ಮುಂದುವರೆದು ಹೇಳ್ತಾರೆ, ಆ ಒಂದು ಹಾ ದಾರಿಯನ್ನು ಏನು ಇರ್ತದೆ, ದಾರಿಯನ್ನು ಮಾಡಿಕೊಂಡಿರ್ತಾನೆ, ಆ ದಾರಿ ಅದು ಸರಿಯಾಗಿಲ್ಲ ಅಂತಂತಂದರೆ, ಆ ದಾರಿಯಲ್ಲಿ ಅಡಚಣೆಗಳಿದ್ದರೆ, ಅದು ದಾರಿ ಇದೆ ಬಟ್ ಅವನಿಗೆ ಬಳಸಲಿಕ್ಕೆ ಆಗ್ತಾಯಿಲ್ಲ, ಆ ಥರ ಅದು ದಾರಿ ಸರಿ ಇಲ್ಲ ಅಂದರೆ ಅದನ್ನು ರಿಪೇರಿ ಮಾಡಿಕೊಂಡು ಅದನ್ನು ಸುಧಾರಿಸಿಕೊಂಡು ಆ ಥರ ಅವನು ಅದನ್ನು ನಿರ್ಮಾಣ ಮಾಡಿಕೊಂಡು ಸಹಿತ ಆ ದಾರಿಯನ್ನು ಬಳಸುವಂಥ ಅವಕಾಶ ಅವನಿಗಿದೆ. ಅಂದರೆ ಅವಶ್ಯಕತೆಗೆ ತಕ್ಕಂತೆ ಆ ದಾರಿಯನ್ನು, ಅಂದರೆ ತನ್ನ ಗುರಿಯನ್ನು ಮುಟ್ಟಲಿಕ್ಕೆ, ತನ್ನ ಮನೆಯನ್ನು, ತನ್ನ ಹೊಲವನ್ನು ಮುಟ್ಟಲಿಕ್ಕೆ ವ್ಯಕ್ತಿಗೆ ಎಷ್ಟು ಬೇಕೋ ಅಷ್ಟು ರಸ್ತೆಯನ್ನು ಅವನು ಮಾಡಿಕೊಂಡು ಅದರ ಮೂಲಕ ದಾಟಿ ಹೋಗುವಂಥ ಅವಕಾಶ ಹಕ್ಕು ಅವನಿಗಿದೆ ಅಂಥೇಳಿ ಕಾನೂನು ಹೇಳ್ತದೆ. ಮತ್ತು ಯಾವ ಆಸ್ತಿಯಲ್ಲಿ ಹಾದು ಹೋಗ್ತಾನೆ ಆ ಆಸ್ತಿಯ ಮಾಲೀಕ ಏನಾದರೂ ಅಡಚಣೆ ಮಾಡಿದರೆ, ತೊಂದರೆ ಮಾಡಿದರೆ, ಆ ಹಾದಿಯನ್ನು ಮುಚ್ಚುವಂತೆ ಪ ಪ್ರಯತ್ನ ಮಾಡಿದರೆ, ಅದನ್ನು ಒಂದು ನಾಶ ಮಾಡಿದರೆ, ಅದನ್ನು ಘಾಸಿಗೊಳಿಸಿದರೆ, ಅಂಥ ಸಂದರ್ಭದಲ್ಲಿ ಈ ವ್ಯಕ್ತಿ ಏನು ಅನುಭೋಗದ ಹಕ್ಕನ್ನು ಹೊಂದಿರ್ತಾನೆ, ಅವನು ಅದನ್ನು ಸರಿ ಮಾಡಿಕೊಂಡು ಮಾರ್ಗ ಗು ಅದಕ್ಕಿಲ್ಲ ಅಂತಂದರೆ ಮಾರ್ಗಗಳನ್ನು ನಿರ್ಮಾಣ ಮಾಡಿಕೊಂಡು, ಅಂದರೆ ಅದಕ್ಕೆ ಒಂದು ಬೌಂಡ್ರಿಯನ್ನು ನಿರ್ಮಾಣ ಮಾಡಿಕೊಂಡು ಯಾವುದೇ ರೀತಿ ಅಡಚಣೆ ಮಾಡ್ದಂಗೆ ಅದನ್ನು ಸರಿ ಮಾಡಿಕೊಂಡು ಅವನು ಬಳಸುವಂಥ ಅವಕಾಶ ಸಹಿತ ಅವನಿಗೆ ಇದೆ. ಅದಕ್ಕೆ ಅಡಚಣೆ ಬಂದರೆ ಸಹಜವಾಗಿ ಅವನು ನ್ಯಾಯಾಲಯಕ್ಕೆ ಹೋಗಿ ತನ್ನ ಒಂದು ದಾರಿ ಹಕ್ಕನ್ನು ಅವನು ಸ್ಥಾಪಿಸ್ಬೋದು. ಆ ರೀತಿ ಅಲ್ಲಿ ಹಾದಿಯನ್ನು ಮಾಡಿಕೊಳ್ಳುವಂಥ ಅವಕಾಶ ಅವನಿಗಿದೆ. ಇನ್ನು ಕಲಂ ಹದಿನೈದರಲ್ಲಿ ಚಿರಭೋಗದ ಮೂಲಕ ಸ್ವಾಧೀನಪಡಿಸಿಕೊಳ್ಳೋದು, ಅಂದರೆ easement by prescription ಅಂತ ಹೇಳ್ತಾರೆ. ಒಂದು ವ್ಯಕ್ತಿಯ ಆಸ್ತಿ ಅನುಭೋಗದ ಹಕ್ಕನ್ನು ಯಾವಾಗ ಪಡಿತಿದೆ ಅಂತಂತಂದರೆ, ಅವನು ಇಪ್ಪತ್ತು ವರ್ಷಗಳವರೆಗೆ ಆ ತನ್ನ ಒಂದು ಕಟ್ಟಡಕ್ಕೆ ಬೆಳಕು ಮತ್ತು ಗಾಳಿಯ ಪ್ರವೇಶವನ್ನು ನಿರಂತರವಾಗಿ ಶಾಂತಿಯುತವಾಗಿ ಯಾವುದೇ ಅಡೆತಡೆ ಇಲ್ಲದೆ ಅವನು ಬಳಸ್ತಾ ಇದ್ದರೆ, ಅಂಥ ಸಂದರ್ಭದಲ್ಲಿ ಅವನಿಗೆ ಆ ಒಂದು ಆಸ್ತಿ ಕುರಿತಾಗಿ, ಅಂದರೆ ಇನ್ನೊಬ್ಬನ ಆಸ್ತಿ ಕುರಿತಾಗಿ ಅವನಿಗೆ ಆ ಒಂದು ಅನುಭೋಗದ ಹಕ್ಕು ಸಿಗ್ತದೆ. ಅವನು ಆಧಾರ ತೋರಿಸ್ಬೇಕಾಗ್ತೈತೆ, ಸಿದ್ಧ ಮಾಡಬೇಕಾಗ್ತದೆ. ನಾನು ಇಪ್ಪತ್ತು ವರ್ಷಗಳಿಂದ ನನ್ನ ಮನೆಗೆ ಯಾವುದೇ ಅಡೆತಡೆ ಇಲ್ಲದೆ ಆ ವ್ಯಕ್ತಿಯ ಮನೆಯ ಮೂಲಕ ಅಥವಾ ಆ ವ್ಯಕ್ತಿಯ ಒಂದು ಜಾಗೆಯ ಮೂಲಕ ಅಥವಾ ಕಟ್ಟಡದ ಮೂಲಕ ನನಗೆ ಒಂದು ಗಾಳಿ ಬೆಳಕು ಬರ್ತಾ ಇದೆ. ಸೊ ಅವನು ಯಾವುದೇ ರೀತಿಯಲ್ಲಿ ಅದನ್ನು ನನ್ನ ಗಾಳಿ ಬೆಳಕಿಗೆ ಅಡಚಣೆ ಮಾಡಬಾರ್ದು ಅಂಥೇಳಿ ಅವನು ನ್ಯಾಯಾಲಯಕ್ಕೆ ದಾವೆ ಹೂಡಿ ಒಂದು ಈಸ್ಮೆಂಟ್ರಿ ಹಕ್ಕನ್ನು ಸಿದ್ಧಗೊಳಿಸ್ಬೋದು. ತನ್ನ ಆಸ್ತಿಯನ್ನು ಉಪಯೋಗಿಸಲಿಕ್ಕೆ, ಬಳಸಲಿಕ್ಕೆ ಇನ್ನೊಬ್ಬ ವ್ಯಕ್ತಿಯ ಆಸ್ತಿಗೆ ಲಗತ್ತಿಸಲಾದಂಥ ವಸ್ತುಗಳು, ಅದಕ್ಕೆ ಅಟ್ಯಾಚ್ ಮಾಡಲಾಗಿರುವಂಥ ವಸ್ತುಗಳು ಇಪ್ಪತ್ತು ವರ್ಷಗಳವರೆಗೆ ಸಪೋರ್ಟ್ ಕೊಡ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಆ ಸಪೋರ್ಟನ್ನು ಆ ವ್ಯಕ್ತಿ ತೆಗಿಬಾರ್ದು ಅಂಥೇಳಿ. ಉದಾಹರಣೆಗೆ ಒಂದು ಬಿಲ್ಡಿಂಗ್, ಒಂದು ಮನೆಯ ಪಕ್ಕ ಇನ್ನೊಂದು ಮನೆ, ಆ ಎರಡೂ ಮನೆಗೆ ಒಂದೇ ಗೋಡೆ ಇದ್ದರೆ ಕಾಮನ್ ವಾಲ್ ಅಂತ ಹೇಳ್ತೀವಿ. ಆ ಒಂದು ಗೋಡೆಗೆ ಆಧಾರವಾಗಿ ಇಟ್ಕೊಂಡು ಇನ್ನೊಬ್ಬ ಪಕ್ಕದ ಮನೆಯವನು ತನ್ನ ಮನೆಯನ್ನು ಕಟ್ಟಿಕೊಂಡಿರ್ತಾನೆ. ಅಂಥ ಸಂದರ್ಭದಲ್ಲಿ ಈ ವ್ಯಕ್ತಿಯ ಮನೆ ನಿಂತಿರೋದೇ ಆ ವ್ಯಕ್ತಿಯ ಮನೆಯ ಗೋಡೆಯ ಮೇಲೆ. ಅದು ಇಪ್ಪತ್ತು ವರ್ಷಗಳವರೆಗೂ ಅವನು ಆ ಥರ ಅದನ್ನು ಬಳಸಿದ್ದಾನೆ ಅಂತಂದರೆ ಅಲ್ಲಿ ಸಹಜವಾಗಿ ಆ ಇನ್ನೊಬ್ಬ ವ್ಯಕ್ತಿ ಆ ಗೋಡೆಯನ್ನು ಯಾವುದೇ ಸಂದರ್ಭದಲ್ಲಿ ಕೆಡವಬಾರ್ದು, ಈ ಮನೆಗಿರುವ ಸಪೋರ್ಟನ್ನು ತೆಗಿಬಾರ್ದು. ಸೊ ಅದಕ್ಕಾಗಿ ಅಲ್ಲಿ ಸಹಿತ ಅವನಿಗೆ ಒಂದು ಅನುಭೋಗದ ಹಕ್ಕನ್ನು ಅವನು ಈ ಮೂಲಕ ಪಡಿಬೋದು ಅನ್ನೋದನ್ನು ಇಲ್ಲಿ ಸೆಕ್ಷನ್ ಹದಿನೈದರೊಳಗೆ ಹೇಳ್ತಾರೆ. ಈಗಾಗಲೇ ದಾರಿ ಹಕ್ಕುಗಳ ಕುರಿತಾಗಿ ಹೇಳಿದ್ದೀನಿ. ಅಂಥ ದಾರಿ ಹಕ್ಕನ್ನು ಪಡಿಬೇಕಂತಂದರೆ ಅವನು ಶಾಂತಿಯುತವಾಗಿ ಮತ್ತು ಬಹಿರಂಗವಾಗಿ ಉಪಯೋಗಿಸಬೇಕಾಗಿರ್ತದೆ. ಮತ್ತು ಅವನು ಯಾವುದೇ ಅಡೆತಡೆ ಇಲ್ಲದೆ ಅವನು ಇಪ್ಪತ್ತು ವರ್ಷಗಳವರೆಗೆ ಅವನು ಅದರ ಆ ಥರ ಒಂದು ದಾರಿ ಹಕ್ಕನ್ನು ಬಳಸಿದರೆ ಸಹಜವಾಗಿ ಅವನಿಗೆ ಒಂದು ಅಲ್ಲಿ ದಾರಿಯ ಉಪಭೋಗದ ಹಕ್ಕು ಅವನಿಗೆ ಸಿಗ್ತದೆ. ಆ ಇನ್ನೊಬ್ಬ ವ್ಯಕ್ತಿ ಆ ವ್ಯಕ್ತಿಗೆ ಅಡಚಣೆ ಮಾಡೋಕ್ಕೆ ಅವಕಾಶ ಬರೋದಿಲ್ಲ. ಅವನು ಅಡಚಣೆ ಮಾಡಿದರೆ ಈ ವ್ಯಕ್ತಿ ನ್ಯಾಯಾಲಯಕ್ಕೆ ಹೋಗಿ ನಾನು ಇಪ್ಪತ್ತು ವರ್ಷಗಳಿಗಿಂತ ಹೆಚ್ಚಿನ ಅವಧಿವರೆಗೆ ನಾನು ಈ ಜಮೀನನ್ನು ಅವನ ಜಮೀನನ್ನು ನಾನು ನನ್ನ ಹೊಲಕ್ಕೆ ಹೋಗಲಿಕ್ಕೆ ಬಳಸ್ತಾ ಇದ್ದೀನಿ, ನನಗೆ ಇವನು ಅಡಚಣೆ ಮಾಡಬಾರ್ದು ಅಂಥೇಳಿ ದಾವೆಯನ್ನು ಹೂಡಿ ಅವನು ತನ್ನ ಹಕ್ಕನ್ನು ಸಿದ್ಧಪಡಿಸುವುದು. ಆದರೆ ಈ ದಾರಿ ಹಕ್ಕುಗಳ ಕುರಿತಾಗಿ ಏನಿದೆ ಅಂದರೆ ಬಹಿರಂಗವಾಗಿ ಉಪಯೋಗಿಸಬೇಕು ಅನ್ನೋದನ್ನು ಒಂದು ಶಬ್ದ ಕೂಡಿಸಿದ್ದಾರೆ. ಬಹಿರಂಗವಾಗಿ ಅಂದರೆ ಎಲ್ಲರಿಗೂ ಗೊತ್ತಿರಬೇಕು ಅದು ಇವನು ಬಳಸ್ತಾ ಇರೋದು. ಆದರೆ ಮನೆಗೆ ಗಾಳಿ ಮತ್ತು ಬೆಳಕಿನ ವಿಷಯ ಬಂದಾಗ ಇಲ್ಲಿ ಬಹಿರಂಗವಾಗಿ ಅನ್ನೋ ಶಬ್ದ ಉಪಯೋಗ ಮಾಡಿಲ್ಲ. ದಾರಿಯ ವಿಷಯ ಬಂದಾಗ ಇನ್ನೊಬ್ಬ ವ್ಯಕ್ತಿಯ ಜಮೀನಲ್ಲಿ ಹಾದು ಹೋಗ್ತಾನೆ ಅಂತ ಅನ್ನೋದನ್ನು ಎಲ್ಲರಿಗೂ ಗೊತ್ತಿರಬೇಕು. ಅದು ಬಹಳ ವರ್ಷಗಳವರೆಗೆ ಅದು ಅಂದರೆ ಕನಿಷ್ಠ ಇಪ್ಪತ್ತು ವರ್ಷಗಳಾದರೂ ಅವನು ಆ ಥರ ಅದನ್ನು ಬಳಸಿರಬೇಕು. ಅಂದಾಗ ಅವನಿಗೆ ಆ ಒಂದು ಈಸ್ಮೆಂಟ್ ಹಕ್ಕು ಅವನಿಗೆ ಸಿಗ್ತದೆ. ಅಂಥ ಸಂದರ್ಭದಲ್ಲಿ ಯಾವ ವ್ಯಕ್ತಿಯ ಆಸ್ತಿಯನ್ನು ಇವನು ಬಳಸ್ತಾ ಇದ್ದಾನೆ ಆ ರೀತಿ ಆ ಆಸ್ತಿಯ ಮಾಲೀಕ ಇವನಿಗೆ ಏನಾದರೂ ಅಡಚಣೆ ಮಾಡಿದರೆ ಅಂಥ ಅಡಚಣೆಯಾದ ಎರಡು ವರ್ಷಗಳ ಒಳಗೆ ನ್ಯಾಯಾಲಯಕ್ಕೆ ಹೋಗಿ ದಾವೆಯನ್ನು ಹೂಡಬೇಕು. ನನಗೆ ಅವನು ಯಾವುದೇ ಅಡಚಣೆ ಮಾಡಬಾರ್ದು ಅಂಥೇಳಿ ನ್ಯಾಯಾಲಯದಿಂದ ಒಂದು ಆದೇಶವನ್ನು ಪಡಿಬೋದು. ಇನ್ನೊಬ್ಬನ ಆಸ್ತಿ ಅಂತ ಏನು ಹೇಳಿದ್ದೀನಿ, ಆ ಇನ್ನೊಬ್ಬನ ಆಸ್ತಿ ಅದು ಖಾಸಗಿ ವ್ಯಕ್ತಿಯದಾಗಿಲ್ಲ, ಅದು ಸರ್ಕಾರದ್ದಾಗಿತ್ತು ಅಂತಂದರೆ ನಿರಂತರವಾಗಿ ಕನಿಷ್ಠ ಮೂವತ್ತು ವರ್ಷ ಸರ್ಕಾರಿ ಆಸ್ತಿಯಲ್ಲಿ ಅವನು ಆ ಥರ ಹಾದು ಹೋದರೆ ಮಾತ್ರ ಸರ್ಕಾರದ ವಿರುದ್ಧನೂ ಸಹಿತ ಅವನು ಅನುಭೋಗದ ಹಕ್ಕನ್ನು ಕೇಳಬಹುದು. ಸರ್ಕಾರದ ಜಮೀನಿದ್ರೆ ಅಲ್ಲಿ ಅನುಭೋಗದ ಹಕ್ಕನ್ನು ಪಡೀಲಿಕ್ಕೆ ಮೂವತ್ತು ವರ್ಷಗಳ ವರೆಗೆ ಅವನು ಕನಿಷ್ಠ ಅದನ್ನು ಬಳಸಿರಬೇಕು. ಅಂದಾಗ ಆ ಒಂದು ಅನುಭೋಗದ ಹಕ್ಕು ಅವನಿಗೆ ಸಿಗ್ತದೆ. ಅದೇ ಖಾಸಗಿ ವ್ಯಕ್ತಿಗಳ ಆಸ್ತಿ ಇದ್ದರೆ ಅಲ್ಲಿ ಇಪ್ಪತ್ತು ವರ್ಷ ಉಪಯೋಗದಲ್ಲಿ ಇದ್ರೂ ಸಹಿತ ಅದು ಅವನಿಗೆ ಅನುಭೋಗದ ಹಕ್ಕನ್ನು ಕೊಡ್ತದೆ ಅಂಥೇಳಿ ಈ ಕಾಯ್ದೆ ಹೇಳ್ತದೆ. ಕಲಂ ಹದಿನೆಂಟರಲ್ಲಿ ಸಾಂಪ್ರದಾಯಿಕ ಅನುಭೋಗ ಅಂತ ಹೇಳ್ತಾರೆ. ಅಂದರೆ ಕಸ್ಟಮರಿ ಈಸ್ಮೆಂಟ್ ರೈಟ್ಸ್ ಅಂತ ಹೇಳ್ತಾರೆ. ಕಸ್ಟಮರಿ ಅಂತಂದರೆ ಒಂದು ಸಂಪ್ರದಾಯದ ಮೂಲಕ ರೂಢಿಗತವಾಗಿ ಜನ ಒಂದು ಇನ್ನೊಬ್ಬರ ಆಸ್ತಿಯನ್ನು ಬಳಸ್ತಾ ಇದ್ರೆ ಅಥವಾ ಸಾರ್ವಜನಿಕ ಆಸ್ತಿಯನ್ನು ಬಳಸ್ತಾ ಇದ್ರೆ ಅಂಥ ಸಂದರ್ಭದಲ್ಲಿ ಅದು ಸಾಂಪ್ರದಾಯಿಕ ಅನುಭೋಗದ ಹಕ್ಕನ್ನು ಕೊಡ್ತದೆ ಅಂತ ಈ ಕಾಯ್ದೆ ಹೇಳ್ತದೆ. ಆದರೆ ಇಲ್ಲಿ ನಾವು ಮೂಲತಃ ನಾವು ಅನುಭೋಗ ಅನ್ನೋದನ್ನು ಯಾವುದಕ್ಕೆ ಬಳಸ್ತೀವಿ ಅಂದರೆ ತನ್ನ ಒಂದು ಆಸ್ತಿಗೆ ಅನುಕೂಲಕ್ಕಾಗಿ ಅವಶ್ಯಕತೆಗಾಗಿ ಇನ್ನೊಬ್ಬರ ಆಸ್ತಿಯನ್ನು ಬಳಸೋದು ಅಂತ ಹೇಳಿದ್ದೀವಿ. ಆದರೆ ಇಲ್ಲಿ ಕಲಂ ಹದಿನೆಂಟರಲ್ಲಿ ಬರುವಂಥ ಸಾಂಪ್ರದಾಯಿಕ ಅನುಭೋಗ ಅದು ವ್ಯಕ್ತಿಗೆ ತನ್ನ ಒಂದು ಆಸ್ತಿಗೆ ಅನುಕೂಲ ಅವಶ್ಯಕತೆ ಇರಬೇಕಂತ ಏನೂ ಇಲ್ಲ. ಇದು ನೇರವಾಗಿ ಆ ಆಸ್ತಿಯನ್ನು ಬಳಸುವಂಥ ವಿಧಾನ ಅಷ್ಟೇ. ಉದಾಹರಣೆಗೆ ಸರ್ಕಾರಿ ಒಂದು ಗೌಟಾನ ಇದೆ, ಅಲ್ಲಿ ದನಗಳನ್ನು ಮೇಯಿಸ್ತಾರೆ, ಅಥವಾ ಒಂದು ಬಸ್ ಸ್ಟ್ಯಾಂಡ್ ಹತ್ತಿರ ಒಂದು ಒಂದು ಹೊಲ ಇದೆ ಅಂತ ತಿಳ್ಕೊಳ್ಳಿ. ಪ್ರತಿ ವಾರ ದನಗಳ ಸಂತೆ ಅಥವಾ ಕಾಯಿಪಲ್ಯ ಸಂತೆ ನಡೀತದೆ ಅಂತ ತಿಳ್ಕೊಳ್ಳಿ. ಅದು ಬಹಳ ವರ್ಷಗಳಿಂದ ಅದನ್ನು ಆ ಥರ ಅದನ್ನು ಬಳಸ್ತಾ ಬಂದಿದ್ದಾರೆ ಅಂದರೆ ಸೀಮಿತ ಉದ್ದೇಶಕ್ಕಾಗಿ ಜನ ಉಪಯೋಗಿಸುವಂಥ ಒಂದು ಸಂಪ್ರದಾಯ ಬೆಳೆದು ಬಂದಿದೆ. ಸೊ ಹೀಗಾಗಿ ಅಲ್ಲಿ ಒಂದು ಸಾಂಪ್ರದಾಯಿಕ ಅನುಭೋಗದ ಹಕ್ಕನ್ನು ಜನ ಪಡಿಬೋದು. ಅದೇ ರೀತಿ ಒಂದು ಧಾರ್ಮಿಕ ಆಚರಣೆಗಳಿಗಾಗಿ ಒಂದು ತೇರನ್ನು ರಸ್ತೆಯಲ್ಲಿ ಹಾದು ಮುಂದೆ ಒಬ್ಬರ ಜಮೀನಿನಲ್ಲಿ ಹಾದು ಹೋಗ್ಬೇಕಾದ್ರೆ, ಒಬ್ಬರ ಹಿತ್ತಲದಲ್ಲಿ ಹಾದು ಹೋಗ್ಬೇಕಾದ್ರೆ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಅದನ್ನು ಆ ಥರ ಅದನ್ನು ಜಾತ್ರೆಯನ್ನು ಮಾಡ್ಕೊಂಡು ಬಂದಿದ್ರೆ ಅಂಥ ಸಂದರ್ಭದಲ್ಲಿ ಆ ಒಂದು ಆಸ್ತಿ ಸಹಿತ ಅಲ್ಲಿ ಆ ಒಂದು ಅನುಭೋಗದ ಹಕ್ಕಿಗೆ ಒಳಪಡುತ್ತದೆ ಅಂತ ಹೇಳ್ಬೋದು. ಸೊ ಹೀಗಾಗಿ ಯಾವುದೇ ರೀತಿಯಲ್ಲಿ ಅದನ್ನು ಒಂದು ಪದ್ಧತಿ ಮೂಲಕ, ಸಂಪ್ರದಾಯದ ಮೂಲಕ, ಒಂದು ಆಚರಣೆಗಳ ಮೂಲಕ ಇನ್ನೊಬ್ಬರ ಆಸ್ತಿಯಲ್ಲಿ ಒಂದು ಜನ ಹಕ್ಕನ್ನು ಪಡಿಬೋದು ಅನ್ನೋದನ್ನು ನಾವು ಇಲ್ಲಿ ಕಂಡುಕೊಳ್ಬೋದು. ಒಂದು ಜಮೀನನ್ನು ಈ ಥರ ಒಂದು ದನಗಳಿಗೆ ಮೇಯಿಸಲಿಕ್ಕೆ ಅಂತ ಬಿಟ್ಟಿದ್ರೆ ಅಂಥ ಸಂದರ್ಭದಲ್ಲಿ ಬೇರೆ ವ್ಯಕ್ತಿ ಆ ಜಮೀನನ್ನು ತೆಗೆದುಕೊಂಡ್ರೂ ಸಹಿತ, ಖರೀದಿ ತಗೊಳ್ಳಿ ಅಥವಾ ಗೇಣಿದಾರನಾಗಿ ಪಡೆದುಕೊಳ್ಳಿ, ಅಲ್ಲಿಯೂ ಸಹಿತ ಅವನು ದನಗಳನ್ನು ಮೇಯಿಸುವಂಥ ಅನುಭೋಗದ ಹಕ್ಕನ್ನು ಯಾವ ವ್ಯಕ್ತಿ ಪಡೆದಿರ್ತಾನೆ ಅವನಿಗೆ ಅಡಚಣೆ ಮಾಡೋಕ್ಕೆ ಅವಕಾಶ ಇಲ್ಲ, ಹಕ್ಕಿಲ್ಲ ಅಂಥೇಳಿ ಇಲ್ಲಿ ಕಾಯ್ದೆ ಹೇಳ್ತದೆ. ಈ ರೀತಿ ಇಲ್ಲಿ ಎಷ್ಟು ಕಾನೂನು ಒಂದು ಸೂಕ್ಷ್ಮತೆ ಅನ್ನೋದು ತಾವು ಗಮನಿಸಬೇಕು. ಯಾರೇ ಆಗಲಿ ತಮ್ಮ ಆಸ್ತಿಗಳನ್ನು ಯಾವ ರೀತಿ ಕಾಯ್ದುಕೊಳ್ಬೇಕು ಅನ್ನೋದನ್ನು ಇಲ್ಲಿ ಹೇಳ್ತದೆ. ನಿಷ್ಕಾಳಜಿತನ ವಹಿಸಿ ನಮ್ಮ ಆಸ್ತಿಗಳನ್ನು ಬೇರೆಯವರು ಬಳಸೋಕ್ಕೆ ನಾವು ಬಿಟ್ಟು ಬಿಟ್ಟರೆ ಅದು ಬಹಳ ವರ್ಷಗಳವರೆಗೆ ಅವರು ಆ ಥರ ಬಳಸ್ಕೊತ ಹೋದರೆ ಅಂದರೆ ಯಾವುದೇ ಒಂದು ಸೀಮಿತ ಉದ್ದೇಶ ಇರಲಿ, ಒಂದು ನಿರ್ದಿಷ್ಟ ಉದ್ದೇಶ ಇದ್ರೂ ಸಹಿತ ಆ ನಿರ್ದಿಷ್ಟ ಹಕ್ಕೇ ಸಹಿತ ಅದು ಒಂದು ಗಟ್ಟಿಯಾದ ಹಕ್ಕಾಗ್ತದೆ. ಆಮೇಲೆ ನಾವು ಅವರನ್ನು ವಿರೋಧಿಸಲಿಕ್ಕೆ, ಪ್ರತಿರೋಧಿಸಲಿಕ್ಕೆ ಬರೋದಿಲ್ಲ. ಆಸ್ತಿಯ ಮಾಲೀಕರು ತಮ್ಮ ಆಸ್ತಿಗಳನ್ನು ನಿಷ್ಕಾಳಜಿತನ ಮಾಡಿ ಬೇರೆಯವರಿಗೆ ಬಳಸುವಂಥ ಅವಕಾಶವನ್ನು ಕೊಡಬಾರ್ದು ಅನ್ನೋದು ಒಂದು ಅಂಶ. ಇನ್ನೊಂದು ರೀತಿಯಲ್ಲಿ ಯಾವ ವ್ಯಕ್ತಿಗೆ ತನ್ನ ಆಸ್ತಿಯನ್ನು ಬಳಸಲಿಕ್ಕೆ ಇನ್ನೊಬ್ಬರ ಆಸ್ತಿಯನ್ನು ಬಳಸುವುದು ಅನಿವಾರ್ಯ ಇರ್ತದೆ, ಅವಶ್ಯಕತೆ ಇದೆ. ಆ ಅಂಥ ಸಂದರ್ಭದಲ್ಲಿ ಅವನಿಗೆ ಆ ಒಂದು ಬಳಸುವಂಥ ಹಕ್ಕನ್ನು, ಅವಕಾಶವನ್ನು ಕಾನೂನು ಕೊಡ್ತದೆ. ಅಲ್ಲಿ ಇಪ್ಪತ್ತು ವರ್ಷಗಳು ಬಳಸಬೇಕಂತಿಲ್ಲ. ಇದು ಇಪ್ಪತ್ತು ವರ್ಷಗಳ ಬಳಸುವುದು ಯಾವಾಗ ಅವನಿಗೆ ಕಡ್ಡಾಯವಾಗಿ ಅವಶ್ಯಕತೆ ಇಲ್ಲ ಅಂಥ ಸಂದರ್ಭದಲ್ಲಿ ತನ್ನ ಅನುಕೂಲಕ್ಕಾಗಿ ಬಳಸ್ತಾ ಇದ್ದಾರೆ ಇಪ್ಪತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವರ್ಷ, ಅಂಥ ಸಂದರ್ಭದಲ್ಲಿ ಅವನಿಗೆ ಆ ಬಳಸುವಿಕೆಯ ಮೂಲಕ ಅವನಿಗೆ ಆ ಒಂದು ಹಕ್ಕನ್ನು ಸಿಗ್ತದೆ. ಆದರೆ ಅವಶ್ಯಕತೆ ಇರುವಾಗ ಬೈ ನೆಸೆಸಿಟಿ ಇಪ್ಪತ್ತು ವರ್ಷಗಳ ಅವನು ಬಳಸಿರ್ಬೇಕಂತಿಲ್ಲ, ಆದರೆ ಕಡ್ಡಾಯವಾಗಿ ಅವನಿಗೆ ತನ್ನ ಆಸ್ತಿಯನ್ನು ಉಪಯೋಗಿಸಲಿ ಆ ಇನ್ನೊಬ್ಬನ ಆಸ್ತಿ ಬಳಸುವಂಥ ಅನಿವಾರ್ಯತೆ ಕಡ್ಡಾಯವಾಗಿದ್ದರೆ, ಅದು ಬೇರೆ ದಾರಿನೇ ಇಲ್ಲ ಅಂತಂದರೆ ಆ ಈಸ್ಮೆಂಟ್ರಿ ರೈಟ್ ಅವನಿಗೆ ಸಿಗ್ತದೆ, ಒಂದು ಅನುಭೋಗದ ಹಕ್ಕು ಕಡ್ಡಾಯವಾಗಿ ಅವನು ಪಡಿಬೋದು ಅಂಥೇಳಿ. ಈಸ್ಮೆಂಟ್ರಿ ರೈಟ್ ಒಬ್ಬ ವ್ಯಕ್ತಿಗೆ ಸಿಕ್ಕ ಮೇಲೆ ಅದರಿಂದ ಉಂಟಾಗುವ ಪರಿಣಾಮಗಳು ಯಾವ ಥರ ಅಂತ ಹೇಳ್ತಾರೆ. ಕಲಂ ಇಪ್ಪತ್ತೊಂದರಲ್ಲಿ ಪ್ರಬಲ ಪರಂಪರೆಯ ಉಪಭೋಗಗಳೊಂದಿಗೆ ಸಂಬಂಧಿಸಿದ ಯಾವುದೇ ಉದ್ದೇಶಕ್ಕಾಗಿ ಅನುಭೋಗವನ್ನು ಬಳಸಬಹುದು. ಕೇವಲ ಒಂದು ಹಾದು ಹೋಗುವ ಹಕ್ಕಿರುವಾಗ ಅದನ್ನಷ್ಟೇ ಅವನು ಅಷ್ಟಕ್ಕೆ ಮಟ್ಟಿಗೆ ಅದನ್ನು ಬಳಸಬೇಕು. ಅನವಶ್ಯಕವಾಗಿ ಅದನ್ನು ಬೇರೆ ಒಂದು ಅದಕ್ಕೆ ಸ್ವರೂಪ ಕೊಡೋದಾಗಲಿ, ಅದನ್ನು ತನ್ನ ಒಂದು ವೈಯಕ್ತಿಕ ಸ್ವತ್ತಾಗಿ ಮಾಡಿಕೊಳ್ಳೋಕೆ ಹೋಗೋದು ಅಥವಾ ಅದನ್ನು ಬೇರೆ ಒಂದು ಉದ್ದೇಶಕ್ಕಾಗಿ ಬಳಸೋದು, ಈ ಥರ ಅವಕಾಶ ಇಲ್ಲ. ಸೊ ಯಾವ ರೀತಿ ಒಬ್ಬ ವ್ಯಕ್ತಿಗೆ ಯಾವ ಉದ್ದೇಶಕ್ಕಾಗಿ ಅಲ್ಲಿ ಅನುಭೋಗದ ಹಕ್ಕು ಬಂದಿದೆ ಅದೇ ಉದ್ದೇಶಕ್ಕಾಗಿ ಮಾತ್ರ ಬೇ ಬಳಸಬೇಕು, ಬೇರೆ ಉದ್ದೇಶಕ್ಕೆ ಅದನ್ನು ಬಳಸಬಾರ್ದು ಅಂತೇಳಿ ಇಲ್ಲಿ ಒಂದು ಹೊಣೆಗಾರಿಕೆಯನ್ನು ಅನುಭೋಗದ ಹಕ್ಕುದಾರನ ಮೇಲೆ ಹೇರ್ತದೆ. ಯಾವ ರೀತಿ ಇವನಿಗೆ ಒಂದು ಹೊಣೆಗಾರಿಕೆ ಇದೆ, ಅದೇ ರೀತಿ ಸೇವಾ ಮಾಲೀಕರಂದರೆ ಯಾರಿಂದ ಅವನಿಗೆ ಈ ಹಕ್ಕು ಸಿಗ್ತದೆ, ಯಾರ ಆಸ್ತಿ ಮೇಲೆ ಇವನಿಗೆ ಹಕ್ಕು ಸಿಗ್ತದಲ್ಲ ಆ ಆಸ್ತಿಯ ಮಾಲೀಕರು ಸಹಿತ ತಮ್ಮ ಆಸ್ತಿಯನ್ನು ಬಳಸ್ಬೇಕಾದ್ರೆ ಇವನಿಗೆ ಏನೋ ಒಂದು ಹಕ್ಕು ಸಿಕ್ಕಿದೆ, ಒಂದು ಅನುಭೋಗದ ಹಕ್ಕು ಸಿಕ್ಕಿದೆ, ಆ ಅನುಭೋಗದ ಹಕ್ಕಿಗೆ ಅಡಚಣೆ ಆಗದಂತೆ ಅವರು ಅದನ್ನು ತಮ್ಮ ಆಸ್ತಿಯನ್ನು ಬಳಸಬೇಕು ಅಂತೇಳಿ ಅವ್ರ ಮೇಲೂ ಒಂದು ಹೊಣೆಗಾರಿಕೆ ಇದೆ. ಈ ಒಂದು ಅನುಭೋಗದ ಹಕ್ಕನ್ನು ಬಳಸಲಿಕ್ಕೆ ಅದರ ಒಂದು ಸಂರಕ್ಷಣೆಗಾಗಿ ಅಗತ್ಯವಾದ ಕೆಲಸಗಳನ್ನು ಮಾಡಲು ಅಥವಾ ರಿಪೇರಿ ಮಾಡಲು ಮತ್ತು ಅವಶ್ಯಕ ಇರುವಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಅದಕ್ಕಾಗಿ ತಗುಲುವಂಥ ವೆಚ್ಚವನ್ನು ಯಾರು ಅದನ್ನು ಬಳಸ್ತಾ ಇದ್ದಾರೆ, ಯಾರು ಒಂದು ಅನುಭೋಗದ ಹಕ್ಕನ್ನು ಹೊಂದಿದ್ದಾರೆ ಅವರೇ ಖರ್ಚನ್ನು ಹಾಕಬೇಕಾಗ್ತದೆ. ಆಸ್ತಿಯನ್ನು ದುರಸ್ತಿ ಮಾಡಬೇಕಾದ್ರೆ, ಹಾದಿ ರಿಪೇರಿ ಮಾಡಬೇಕಾದ್ರೆ, ಆ ರಿಪೇರಿ ಮಾಡೋಕ್ಕೆ ಹೋಗಿ ಅವ್ರಿಗೇನಾದರೂ ಹಾನಿ ಮಾಡಿದರೆ, ನುಕ್ಸಾನ್ ಮಾಡಿದರೆ ಅದನ್ನು ಸಹಿತ ಇವನು ಅದನ್ನು ತುಂಬಿಕೊಡ್ಬೇಕಾಗ್ತದೆ. ಯಾಕಂದರೆ ತನ್ನ ಒಂದು ಹಕ್ಕನ್ನು ತಾವು ಉಪಯೋಗ ಮಾಡೋದಷ್ಟೇ ಅವನಿಗೆ ಅವಕಾಶ ಇದೆ ಹೊರತಾಗಿ ಇನ್ನೊಬ್ಬರ ಹಕ್ಕಿಗೆ ಅವನು ಅಡಚಣೆ ಮಾಡೋಕ್ಕೆ ಬರೋದಿಲ್ಲ. ಯಾವ ರೀತಿ ಇನ್ನೊಬ್ಬರ ಜಮೀನನ್ನೇ ಅವನು ಬಳಸ್ತಾ ಇದ್ದಾನೆ ತನ್ನ ಒಂದು ಉದ್ದೇಶಕ್ಕಾಗಿ ಅಂದಮೇಲೆ ಮಾರ್ಗವನ್ನು ಅವನು ರಿಪೇರಿ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಅದನ್ನು ಉಪಯೋಗ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಆಸ್ತಿ ಮಾಲೀಕರಿಗೆ ಯಾವುದೇ ಹಾನಿಯಾಗದಂತೆ ನೋಡ್ಕೋಬೇಕಾಗ್ತದೆ. ಹಾನಿ ಆದರೆ ಇವನೇ ತುಂಬಿ ಕೊಡಬೇಕಾಗ್ತದೆ ಅನ್ನೋದು ಕಾನೂನು ಹೇಳಿಕೊಡ್ತದೆ. ಕಲಂ ಇಪ್ಪತ್ತೊಂಬತ್ತರಲ್ಲಿ ಮತ್ತೆ ಏನು ಹೇಳ್ತಾರೆ ಅಂತಂದರೆ, ಎಷ್ಟು ಮಟ್ಟಿಗೆ ಅವನಿಗೆ ಒಂದು ಅದು ಅನುಭೋಗದ ಹಕ್ಕಿದೆ ಅಷ್ಟನ್ನೇ ಅವನು ಉಪಯೋಗ ಮಾಡಬೇಕು. ಅದನ್ನು ಹೆಚ್ಚಿಗೆ ಮಾಡೋದಾಗಲಿ ಅದನ್ನು ಬದಲಾಯಿಸೋದಾಗಲಿ ಮಾಡೋಕ್ಕೆ ಬರೋದಿಲ್ಲ. ಉದಾಹರಣೆಗೆ ಒಂದು ಮೂವತ್ತು ಫೂಟು ಅಗಲದ ರಸ್ತೆ ಅವನಿಗೆ ಬಳಸ್ತಾ ಇದ್ದರೆ ಅಥವಾ ಒಂದು ಐದು ಫೂಟ್ ರಸ್ತೆಯನ್ನು ಹಾದು ಹೋಗಲಿಕ್ಕೆ ಅವನು ಬಯಸ್ತಾ ಇದ್ದರೆ ಅದು ಅಷ್ಟರ ಮಟ್ಟಿಗೆ ಅವನು ಉಪಯೋಗ ಮಾಡಬೇಕು ಹೊರತಾಗಿ ಮೂವತ್ತು ಫೂಟ್ ಇದ್ದಿದ್ದನ್ನು ಐವತ್ತು ಫೂಟ್ ಮಾಡೋದಾಗಲಿ ಅಥವಾ ಒಂದು ಐದು ಫೂಟ್ ಕಾಲಹಾದಿಯನ್ನು ಅದನ್ನು ಹತ್ತು ಫೂಟಾಗಿ ಮಾಡೋದಾಗಲಿ ಈ ಥರ ಅದನ್ನು ದೊಡ್ಡದಾಗಿ ಮಾಡುವಂಥ ಅವಕಾಶ ಅವನಿಗಿಲ್ಲ. ಯಾರು ಎಷ್ಟು ಅದೇ ಅವನಿಗೆ ಹಕ್ಕು ಅಷ್ಟನ್ನೇ ಬಳಸಬೇಕಾಗ್ತದೆ. ಮತ್ತು ಅದೇ ರೀತಿ ಈಗಾಗಲೇ ನಾನು ಒಂದು ಜಂಟಿ ಕುಟುಂಬದ ಸದಸ್ಯರು ಒಂದು ಮನೆಯನ್ನು ಮೂರು ಭಾಗ ಮಾಡಿಕೊಂಡ್ರೆ ಯಾವ ರೀತಿ ಅದನ್ನು ಒಂದು ಹಾದಿಯನ್ನು ಉಪಯೋಗ ಮಾಡ್ಬೇಕಂತ ಹೇಳಿದ್ದೀನಿ. ಅದೇ ರೀತಿ ಅವರು ಹೆಚ್ಚಿಗೆ ಜನ ಆದರು, ಹೆಚ್ಚಿಗೆ ಒಂದು ಆಸ್ತಿ ಮಾಲೀಕರಾದರು ಅಂಥೇಳಿ ಆ ಒಂದು ಕಾರಣಕ್ಕಾಗಿ ಸಹಿತ ಆ ಒಂದು ಹಾದಿಯನ್ನು ನಾವು ಮೂರು ಮಂದಿಗಿದ್ದೀವಿ, ಅದಕ್ಕೆ ನಮ್ಗೆ ಅದು ಇನ್ನೂ ದೊಡ್ಡದು ಬೇಕು ಅಂಥೇಳಿ ಅದನ್ನು ದೊಡ್ಡದು ಮಾಡುವಂಥ ಅವಕಾಶ ಅವರಿಗೆ ಇಲ್ಲ ಅಂತ ಕಾನೂನು ಹೇಳ್ತದೆ. ಆದರೆ ಇವೆಲ್ಲ ಸಾಂದರ್ಭಿಕ ಸನ್ನಿವೇಶಗಳ ಮೇಲೆ ವ್ಯಕ್ತಿಗಳಿಗೆ ಅವಶ್ಯಕತೆ ಅನಿವಾರ್ಯತೆ ಇದ್ದರೆ ಅಲ್ಲಿ ಮಾತ್ರ ಕಾನೂನು ಅವಕಾಶ ಮಾಡಿಕೊಡ್ಬೋದು ಹೊರತಾಗಿ ಅವಶ್ಯಕತೆ ಅನಿವಾರ್ಯತೆ ಇಲ್ಲ ಅಂದರೆ ಸುಮ್ಮನೆ ಸುಮ್ಮನೆ ಇನ್ನೊಬ್ಬರ ಆಸ್ತಿಯನ್ನು ತಮ್ಮ ಒಂದು ಅನುಕೂಲಕ್ಕಾಗಿ ಬಳಸುವಂಥ ಅವಕಾಶ ಯಾರಿಗೂ ಇಲ್ಲ. ಇನ್ನು ಅಧ್ಯಾಯ ನಾಲ್ಕರಲ್ಲಿ ಅನುಭೋಗಕ್ಕೆ ಯಾವುದೇ ಅಡಚಣೆಯನ್ನು ಮಾಡಬಾರ್ದು. ಭಾಳಷ್ಟು ವರ್ಷಗಳಿಂದ ಅವನು ಆ ಥರ ಉಪಯೋಗ ಮಾಡ್ತಾ ಬಂದಿದ್ದಾನೆ ಅಂದರೆ ಅವನ ಉಪಭೋಗಕ್ಕೆ ಅಡಚಣೆ ಮಾಡೋ ಅಧಿಕಾರ ಸೇವಾ ಮಾಲೀಕರಿಗೆ ಇಲ್ಲ. ಮತ್ತು ಆ ಥರ ಅಡಚಣೆ ಆದರೆ ಕಲಂ ಮೂವತ್ತ್ಮೂರರ ಪ್ರಕಾರ ಅನುಭೋಗದ ಅಡಚಣೆಗಾಗಿ ದಾವೆಯನ್ನು ಹೂಡಬಹುದು. ಅದಕ್ಕೆ ಸಂಬಂಧಿಸಿದ ಯಾವುದೇ ಪರಿಕರಗಳ ಅಡಚಣೆ ಅಂದರೆ ಯಾವುದೇ ಅದಕ್ಕೆ ಸಂಬಂಧಿಸಿದಂಥ ಯಾವ್ಯಾವ ಥರ ಅವನಿಗೆ ಅವಶ್ಯಕತೆ ಇದೆ ಆ ಥರ ಅನುಭೋಗದ ಹಕ್ಕನ್ನು ಅಡಚಣೆ ಆಗದಂತೆ ಒಂದು ನ್ಯಾಯಾಲಯದಿಂದ ಮನಾಯಿ ಆದೇಶವನ್ನು ಪಡಿಬೋದು. ಅದಕ್ಕಾಗಿ ಅವನಿಗೆ ಏನಾದರೂ ತೊಂದರೆ ಆದರೆ, ಹಾನಿ ಆದರೆ, ಅದರಿಂದ ಆ ಹಾನಿ ನಷ್ಟವನ್ನು ಸಹಿತ ಆ ಆಸ್ತಿ ಮಾಲೀಕನ ವಿರುದ್ಧ ಅವನು ಕ್ರಮ ತೆಗೆದುಕೊಂಡು ಪರಿಹಾರವನ್ನು ಸಹಿತ ಅವನು ಪಡಿಬೋದು. ಇದಿಷ್ಟು ಈ ಅನುಭೋಗದ ಹಕ್ಕುಗಳ ಕುರಿತಾಗಿ ಒಂದು ಭಾಗವಾಗಿ ನಾನು ಕೆಲವೊಂದಷ್ಟು ವಿಷಯಗಳನ್ನು ಹೇಳಿದ್ದೇನೆ. ಇನ್ನಷ್ಟು ವಿಷಯಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಧನ್ಯವಾದಗಳು.